মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 115. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಈಗ ವಿಶ್ವ ವೇದಿಕೆಯಲ್ಲಿ ನಿಂತು ಮಾತನಾಡೋದಕ್ಕಿದ್ದಾರೆ. ಆ ಸಮ್ಮೇಳನ ಯಾಕಾಗಿ ಕಾರ್ಯರೂಪಗೊಂಡಿತ್ತು, ಯಾಕಾಗಿ ಅಲ್ಲಿ ಆಯೋಜನೆ ಆಗಿತ್ತು ಅನ್ನೋದ್ರ ಬಗ್ಗೆ ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ಈ ಐತಿಹಾಸಿಕವೂ ಅಭೂತಪೂರ್ವವೂ ಆಗಿರುವಂತಹ ಸರ್ವಧರ್ಮ ಸಮ್ಮೇಳನ ನಡೆಯಲಿದ್ದು ಶಿಕಾಗೋ ನಗರದ ಮಿಚಿಗನ್ ಅವೆನ್ಯೂದಲ್ಲಿ ಹೊಸದಾಗಿ ನಿರ್ಮಿಸಿದಂತಹ ಆರ್ಟ್ಸ್ ಇನ್ಸ್ಟಿಟ್ಯೂಟ್ ಅನ್ನುವಂಥ ಭವ್ಯ ಕಟ್ಟಡದಲ್ಲಿ. ಇಲ್ಲಿ 17 ದಿನಗಳ ಕಾಲ ನಡೆದಂತಹ ವೈಭವಪೂರ್ಣ ಸಮ್ಮೇಳನದಲ್ಲಿ ಮಾನವತೆಯ ಭಾರೀ ಸಮೂಹವೇ ಪಾಲ್ಗೊಂಡಿತ್ತು ಅನ್ಬೋದು. ಇದರಲ್ಲಿ ವಿಶ್ವದ ಅತ್ಯಂತ ವಿಖ್ಯಾತ ವ್ಯಕ್ತಿಗಳು ಸೇರಿದ್ರು. ಸಭಿಕರ ಪೈಕಿ ಎಲ್ಲ ರಂಗಗಳಿಂದಲೂ ಕೂಡ ಸೇರಿದಂತಹ ಪ್ರಮುಖರು ಅಲ್ಲಿಗೆ ಬಂದಿದ್ರು. ಸುಪ್ರಸಿದ್ಧರಾಗಿದ್ದಂಥ ಅನೇಕ ಪಾಶ್ಚಾತ್ಯ ತತ್ವಶಾಸ್ತ್ರಜ್ಞರು ಪ್ರತಿದಿನವೂ ಕೂಡ ಸಮ್ಮೇಳನದಲ್ಲಿ ಹಾಜರಿರ್ತಿದ್ರು. ಪ್ರತಿನಿಧಿಗಳಲ್ಲಿ ಕೆಲವರು ವಿಭಿನ್ನ ಕ್ರೈಸ್ತ ಪಂಗಡಗಳಿಗೆ ಸೇರಿದಂತಹ ಉನ್ನತ ಧರ್ಮ ಅಧಿಕಾರಿಗಳು ಇದ್ರು. ಸಮ್ಮೇಳನದ ಮುಖ್ಯ ಸಭೆ ನಡೀತಾ ಇದ್ದದ್ದು ಈ ಕಟ್ಟಡದ ಹಾಲ್ ಆಫ್ ಕೊಲಂಬಸ್ ಅನ್ನುವಂಥ ಸಭಾಭವನದಲ್ಲಿ. ಇದರಲ್ಲಿ ಸುಮಾರು 4000 ಜನ ಕುಳಿತುಕೊಂಡು ಕೇಳೋದಕ್ಕೆ ಅವಕಾಶ ಇತ್ತು. ಆದರೆ ಬರ್ತಾ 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 ಜನಸಂದಣಿ ಹೆಚ್ಚಾಗ್ತಾ ಇದ್ದದ್ದು ಬಂದು ನಾಲ್ಕನೆಯ ದಿನ ಭವನದ ಪಕ್ಕ ಹಾಲ್ ಆಫ್ ವಾಷಿಂಗ್ಟನ್ ಅನ್ನುವಂಥ ಮತ್ತೊಂದು ಭವನದಲ್ಲೂ ಕೂಡ ಜನ ತುಂಬಿ ಹೋದರು. ಅವ್ರಿಗಾಗಿ ಅವತ್ತು ಇಡೀ ಕಾರ್ಯಕ್ರಮವನ್ನೇ ಪುನರಾವರ್ತನೆ ಮಾಡಿದ್ರು ಅಂದರೂ ತಪ್ಪಾಗಲಾರ್ದು. ಆದರೆ ಐದನೆಯ ದಿನದಿಂದ ಸರ್ವಧರ್ಮ ಸಮ್ಮೇಳನದ ವೈಜ್ಞಾನಿಕ ವಿಭಾಗದ ಕಾರ್ಯಕ್ರಮಗಳು ಪ್ರಾರಂಭ ಆಯಿತು. ಈ ವೈಜ್ಞಾನಿಕ ವಿಭಾಗದಲ್ಲಿ ವಿವಿಧ ಧರ್ಮಗಳ ಉಗಮ, ಅವುಗಳ ಪ್ರಮಾಣ ಗ್ರಂಥಗಳು ಹಾಗೆ ಇತರ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಶಾಸ್ತ್ರೀಯವಾದಂತಹ ಅಧ್ಯಯನ ಚರ್ಚೆಯಾಗಿ ನಡೀತಿತ್ತು. ಈ ಕಾರ್ಯಕ್ರಮಗಳು ಹಾಲ್ ಆಫ್ ವಾಷಿಂಗ್ಟನ್ನಲ್ಲಿ ನಡೀತಾ ಇತ್ತು. ಸಭಿಕರು ಈ ಎರಡು ಸಭಾಭವನಗಳು ಹಂಚಿ ಹೋಗಿದ್ರು. ವೈಜ್ಞಾನಿಕ ವಿಭಾಗದ ಸಭೆಗಳನ್ನು ಉದ್ದೇಶಿಸಿ ಸ್ವಾಮೀಜಿ ಅನೇಕ ಉಪನ್ಯಾಸಗಳನ್ನು ಕೊಡೋದನ್ನು ಮುಂದೆ ನೋಡೋದಕ್ಕಿದ್ದೀವಿ. 1893ನೇ ಸೆಪ್ಟೆಂಬರ್ 11ನೇ ತಾರೀಕು ಸೋಮವಾರ ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ಸರ್ವಧರ್ಮ ಸಮ್ಮೇಳನ ಪ್ರಾರಂಭ ಆಗಿದೆ. ಈ ಭವ್ಯವಾದಂಥ ಸಭಾಂಗಣ ಅದಕ್ಕೆ ಮುಂಚಿತವಾಗಿ ಬಹಳ ಹೊತ್ತಿನಿಂದಲೇ ಕಿಕ್ಕಿರಿದು ತುಂಬಿದ್ದು, ನೋಡೋದಕ್ಕೆ ಭರ್ಜರಿಯಾಗಿ ಕಾಣ್ತಿತ್ತು. ಪ್ರಾರಂಭವನ್ನು ಸೂಚಿಸೋದಕ್ಕೆ ನವ ಸ್ವಾತಂತ್ರ್ಯದ ಘಂಟೆಯನ್ನ 10 ಸಲ ಬಾರಿಸಿದ್ರು. ಅಲ್ಲಿದ್ದಂಥ ಎಲ್ಲ ಮಾನವ ಜನಾಂಗದ ಮತ ಧರ್ಮಗಳ ಪ್ರತಿನಿಧಿಗಳು ಕೂಡ ಮೆರವಣಿಗೆಯಲ್ಲಿ ಬಂದು ವೇದಿಕೆಯ ಮೇಲೆ ಆಸೀನರಾದರು. ವೇದಿಕೆಯ ನಡುಭಾಗದಲ್ಲಿ ಅಮೆರಿಕದ ರೋಮನ್ನರ ಕ್ಯಾಥೋಲಿಕರ ಅತ್ಯುನ್ನತ ಧರ್ಮಗುರುಗಳಾಗಿದ್ದಂಥ ಕಾರ್ಡಿನಲ್ ಗಿಬ್ಬನ್ಸ್ ಕುಳಿತುಕೊಂಡಿದ್ರು. ಅವರ ಎರಡೂ ಪಕ್ಕದಲ್ಲಿ ವಿವಿಧ ವೇಷಭೂಷಣಧಾರಿಗಳಾಗಿದ್ದಂತಹ ಪ್ರತಿನಿಧಿಗಳು ಕುಳಿತಿದ್ರು. ಇವರೆಲ್ಲರ ಮಧ್ಯದಲ್ಲಿ ದಿವ್ಯವಾದಂತಹ ಕಿತ್ತಲೆ ಬಣ್ಣದ ನಿಲುವಂಗಿಯನ್ನ, ಪೀತವರ್ಣದ ಭರ್ಜರಿ ಪೇಟವನ್ನು ಧರಿಸಿಕೊಂಡಿದ್ದಂಥ ಸ್ವಾಮೀಜಿ ಭಾವಭರಿತರಾಗಿ ರಾಜಗಾಂಭೀರ್ಯದಿಂದ ಕುಳಿತುಕೊಂಡಿದ್ದಾರೆ. ತಮ್ಮ ವಿಶಿಷ್ಟ ಉಡುಪಿನಿಂದ ಭವ್ಯ ವ್ಯಕ್ತಿತ್ವ ಹಾಗೆ ಆ ಎಲ್ಲ ಸಮಸ್ತ ಸಭಿಕರ ಗಮನವನ್ನು ಕೂಡ ಸ್ವಾಮೀಜಿ ಸೆಳೆದ್ರು ಅಂದರೆ ತಪ್ಪಾಗಲಾರ್ದು. ಸಾಂಪ್ರದಾಯಿಕ ಪ್ರಾರ್ಥನೆಗಳಿಂದ ಸಮ್ಮೇಳನ ಪ್ರಾರಂಭ ಆಯಿತು. ಮೊದಲನೇ ದಿನ ಸಮ್ಮೇಳನದ ಸಂಘಟಕರಿಂದ ಸ್ವಾಗತ ಭಾಷಣಗಳಿಗೆ ಹಾಗೆ ಪ್ರತಿನಿಧಿಗಳ ಪ್ರತಿಕ್ರಿಯೆಗಳಿಗೆ ಮೀಸಲಾಗಿತ್ತು. ಮೊದಲಿಗೆ ಸ್ವಾಗತ ಸಮಿತಿಯ 7 ಜನ ಅಧಿಕಾರಿಗಳು ತಮ್ಮ ಉಜ್ವಲ ವಾಗ್ವೈಖರಿಯಿಂದ ಮೆರೆಸ್ತಾ ಸುದೀರ್ಘವಾದಂತಹ ಭಾಷಣವನ್ನು ಮಾಡಿದ್ರು. ನಂತರ ಪ್ರತಿನಿಧಿಗಳು ಈಗ ಒಬ್ಬೊಬ್ಬರಾಗಿ ಅದಕ್ಕೆ ಉತ್ತರ ಕೊಡ್ತಾ ಮಾತನಾಡ್ತಾ ಇದ್ದಾರೆ. ಬೆಳಗಿನ ಅಧಿವೇಶನದಲ್ಲಿ 8 ಜನ ಚುರುಕಾದ ಭಾಷಣಗಳನ್ನ ಮಾಡಿದ್ರು. ಇವರಲ್ಲಿ ಅದೆಷ್ಟೋ ಜನರಿಗೆ ಸಭಾಸದರಿಂದ ಅತ್ಯಂತ ಉತ್ತೇಜನಕಾರಿಯಾದಂಥ ಪ್ರತಿಕ್ರಿಯೆ ಕೂಡ ಸಿಕ್ತು. ಬ್ರಹ್ಮ ಸಮಾಜದ ಪ್ರತಿನಿಧಿಯಾಗಿದ್ದಂಥ ಪ್ರತಾಪ್ ಚಂದ್ರ ಮಜುಮ್ದಾರ್ ಬ್ರಹ್ಮ ಸಮಾಜವನ್ನ ಒಂದು ಸ್ವತಂತ್ರ ಮಠ ಅಂತ ಪರಿಗಣಿಸಿ ವಿಶೇಷ ಪ್ರಾತಿನಿಧ್ಯವನ್ನ ಕೊಟ್ಟಿದ್ದ. ಹಾಗೆ ಶ್ರೀಲಂಕಾದ ಬೌದ್ಧರ ಪ್ರತಿನಿಧಿ ಧರ್ಮಪಾಲ, ಇವರಿಬ್ಬರು ಕೂಡ ಸಭಿಕರಿಂದ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು. ವೇದಿಕೆ ಮೇಲೆ ಕುಳಿತುಕೊಂಡಿದ್ದಾರೆ ಸ್ವಾಮೀಜಿ. ಅಲ್ಲಿ ನಡೀತಾ ಇರುವಂತಹ ಎಲ್ಲದನ್ನ ಮೌನವಾಗಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಈ ಭವ್ಯವಾದಂಥ ಸಭಾಂಗಣ, ಕುರ್ಚಿಗಳೆಲ್ಲವೂ ಕೂಡ ಎತ್ತರದ ಗ್ಯಾಲರಿಗಳಲ್ಲೂ ಕಿಕ್ಕಿರಿದು ಜನ ತುಂಬಿ ಜನಸಾಗರವನ್ನು ನೋಡಿದ್ರೆ ಅದರ ಮುಂದೆ ನಿಂತು ಮಾತನಾಡೋದಕ್ಕೆ ಎಂತಹ ನುರಿತ ಭಾಷಣಕಾರನಿಗೂ ಕೂಡ ಒಂದು ಕ್ಷಣ ದಿಗ್ಲಾಗತ್ತೆ. ಅಂತಹ ಮಹಾಬುದ್ಧಿಮತ್ತೆಯ ತೀಕ್ಷ್ಣ ವಿಮರ್ಶಕರಾದಂತಹ ಸಹಸ್ರಾರು ಸಭಿಕರ ಮುಂದೆ ನಿಂತು ಸುಸಂಬದ್ಧವಾಗಿ ವಿಚಾರಗಳನ್ನು ಮಂಡಿಸೋದಕ್ಕೆ ಬಲವಾದ ಆತ್ಮವಿಶ್ವಾಸ, ಅದರಿಂದ ಬರಬೇಕಾದಂಥ ಶಕ್ತಿಗಳು ಇರಬೇಕಾಗತ್ತೆ. ಆ ಭವ್ಯ ವೇದಿಕೆ ಮೇಲೆ ಕುಳಿತುಕೊಂಡಂಥ ಸ್ವಾಮೀಜಿ ಅಸಂಖ್ಯಾತ ಸಭಿಕರ ಕುತೂಹಲಭರಿತ ಕಣ್ಣುಗಳಿಂದ ವೇದಿಕೆ ಮೇಲೆ ನಿಂತು ಮಾತನಾಡ್ತಾ ಇರೋದು ಪ್ರತಿನಿಧಿಗಳನ್ನೇ ದಿಟ್ಟಿಸಿ ನೋಡ್ತಾ ಇದ್ದಾರೆ. ಅವರಾಡುವಂತಹ ಮಾತುಗಳಿಗೆ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸುವಂತಹ ಪರಿಯನ್ನು ಕೂಡ ಗಮನಿಸಿದ್ರು.
ಅದೇ ವಿಶ್ವ ವೇದಿಕೆಯ ಮೇಲೆ ತಮ್ಮ ಅಕ್ಕಪಕ್ಕದಲ್ಲಿ ಅಧಿಕಾರಯುತವಾಗಿ ಗಂಭೀರ ಮುಖಮುದ್ರೆಯನ್ನು ಹೊತ್ಕೊಂಡು ಕುಳಿತುಕೊಂಡಿದ್ದಂಥ ಕ್ರೈಸ್ತ ಧರ್ಮಾಧಿಕಾರಿಗಳ ವೈಭವವನ್ನು ಕೂಡ ಕಂಡ್ರು. ಈ ಹಿಂದೆ ಸ್ವಾಮೀಜಿ ಇಂತಹ ಬೃಹತ್ ಸಭೆಯೊಂದನ್ನು ಉದ್ದೇಶಿಸಿ ಮಾತನಾಡೋದಿರಲಿ, ಕಣ್ಣಿಂದ ಇಲ್ಲಿವರೆಗೂ ನೋಡೂ ಇರಲಿಲ್ಲ. ಈ ವೈಭವ, ಈ ಆಡಂಬರ ಇವೆಲ್ಲವೂ ಕೂಡ ಸ್ವಾಮೀಜಿಗೆ ತೀರ ಹೊಸದು. ಇಂತಹ ದಿವ್ಯಾದ್ಭುತ ಕಾರ್ಯಕ್ರಮದಲ್ಲಿ ತಮ್ಮಂತಹ ಒಬ್ಬ ಬಡ ಸನ್ಯಾಸಿಗೆ ಕೆಲಸವಾದರೂ ಏನೋ? ಇಂತಹ ಅತ್ಯುನ್ನತ ಮಟ್ಟದ ಭಾಷಣಕಾರರಿಗೆ ಸರಿಸಮನಾದದ್ದು ತಮ್ಮಲ್ಲೇನಿದೆ ಅಂತ ಸ್ವಾಮೀಜಿ ಆಶ್ಚರ್ಯಚಕಿತರಾಗಿ ಆಲೋಚನೆ ಮಾಡಿದ್ರು. ಇಂತಹ ಸಭಿಕರನ್ನು ಉದ್ದೇಶಿಸಿ ತಾವೇನ್ ತಾನೇ ಮಾತನಾಡೋಕೆ ಸಾಧ್ಯ? ಏನು ಮಾತನಾಡಿದ್ರೆ ತಾನೇ ಏನಾಗತ್ತೆ ಅನ್ನೋದು ಅವರ ಆತಂಕ ಆಗಿತ್ತು. ಆದರೆ ಅವರಿಂದಲೇ ಅದ್ಭುತ ಒಂದು ನಡೆಯೋದಕ್ಕಿದೆ ಅನ್ನೋದು ಯಾರಿಗೂ ಕೂಡ ಇನ್ನೂ ಗೊತ್ತೂ ಇಲ್ಲ. ಸ್ವತಃ ಸ್ವಾಮೀಜಿಗೂ ಅದರ ಪರಿವಿಲ್ಲ. ಆದರೆ ಸಮಸ್ತ ಸಭಿಕರೂ ಕೂಡ ಆ ಭವ್ಯ ವೇದಿಕೆ ಮೇಲೆ ನಿಂತು ಆ ಬಗೆಯ ಪೋಷಾಕುಗಳನ್ನು ಧರಿಸ್ಕೊಂಡು ಕುಳಿತಿದ್ದಂತಹ ಪ್ರತಿನಿಧಿಗಳ ಪೈಕಿ ದಿವ್ಯ ತೇಜಸ್ಸಿಂದ ಕೂಡಿದ್ದಂತಹ ಸ್ವಾಮಿ ವಿವೇಕಾನಂದರನ್ನೇ ವಿಶೇಷ ಆಸಕ್ತಿಯಿಂದ ಎಲ್ಲರೂ ಕಣ್ಣು ಮೂಗು ಬಾಯಿ ಬಿಟ್ಟು ನೋಡ್ತಾ ಇದ್ದಾರೆ. ಈ ಅಪರಿಚಿತ ವ್ಯಕ್ತಿ ಯಾರಿರ್ಬೋದು, ಈತ ಏನ್ ತಾನೇ ಮಾತನಾಡ್ಬೋದು ಅನ್ನುವಂಥ ಕುತೂಹಲ. ಸ್ವಾಮೀಜಿ ಮಾತ್ರ ಇತರ ಭಾಷಣಕಾರರ ವಾಗ್ವೈಖರಿಯನ್ನ ಕೇಳ್ತಾ ಬೆರಗಾಗಿ ಕುಳಿತುಬಿಟ್ರು. ಎಲ್ಲರೂ ತಮ್ಮ ಭಾಷಣವನ್ನ ಬರೆದುಕೊಂಡು ಸಭೆಯನ್ನ ಎದುರಿಸೋದಕ್ಕೆ ಸಿದ್ಧರಾಗಿ ಬಂದಿದ್ದಾರೆ. ಆದರೆ ಸ್ವಾಮೀಜಿ ಈ ಎಲ್ಲ ಭಾಷಣಗಳನ್ನ ಸಿದ್ಧಪಡಿಸ್ಕೊಂಡೂ ಇಲ್ಲ, ಏನ್ ಮಾತನಾಡಬೇಕು ಅಂತ ಕನಿಷ್ಠ ಪಕ್ಷ ಆಲೋಚನೆಯೂ ಇಲ್ಲ. ತಮ್ಮ ಮೂರ್ಖತನಕ್ಕಾಗಿ ಸ್ವಾಮೀಜಿ ಈಗ ತಮ್ಮನ್ನ ತಾವೇ ಅಳುತ್ಕೊಂಡ್ರು ಅಂದ್ರು ತಪ್ಪಾಗ್ಲಾರ್ದು. ಮುಂದೇನಾಯ್ತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.